ಕನ್ಹೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಯವರಿಗೆ vijayapura ಜಿಲ್ಲೆಗೆ ಪ್ರವೇಶ ನಿರ್ಬಂಧ ವಿಧಿಸಿದ್ದನ್ನ ಖಂಡಿಸಿ ಆದೇಶ ಹಿಂಪಡೆಯುವಂತೆ ಆಗ್ರಹಿಸಿ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಬಸವ ಸ್ಮಾರಕದಿಂದ ಬಸವೇಶ್ವರ ವೃತ್ತದ ಮೂಲಕ ಪ್ರತಿಭಟನಾ ರ್ಯಾಲಿ ಮೂಲಕ ಹೋರಾಟ ಮಾಡಲಾಯಿತು. ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು ತಮ್ಮ ನೈಸರ್ಗಿಕ ಕೃಷಿಯ ಚಟುವಟಿಕೆಗಳ ಮೂಲಕ, ಜನೋಪಯೋಗಿ ಸೇವಾ ಚಟುವಟಿಕೆಗಳ ಮೂಲಕ, ಗುರುಕುಲ ಪದ್ಧತಿಯ ಶಿಕ್ಷಣದ ಮೂಲಕ ನಾಡಿನಾದ್ಯಂತ ಹೆಸರುವಾಸಿಯಾಗಿದ್ದಾರೆ. ಸಮಾಜದ ನಿರ್ಮಾಣಕ್ಕೆ ನಿಸ್ವಾರ್ಥವಾಗಿ ಬಸವ ತತ್ವಕ್ಕೆ ಪೂರಕವಾಗಿ ಹಗಲು ರಾತ್ರಿ ದುಡಿಯುತ್ತಿರುವ ಸಂತರೊಬ್ಬರು ದಂಗೆಗೆ ಕಾರಣವಾಗಲಿದ್ದಾರೆ ಎಂಬ ಸರ್ಕಾರದ ಆರೋಪವೇ ನಮ್ಮೆಲ್ಲರನ್ನ ಗಾಬರಿಗೊಳಿಸಿದೆ. ಅಂತಹುದರಲ್ಲಿ ಈ ಸುಳ್ಳು ಆರೋಪದ ಆಧಾರದ ಮೇಲೆ ಅವರನ್ನ ಜಿಲ್ಲಾ ಪ್ರವೇಶಕ್ಕೆ ನಿರ್ಬಂಧಿಸಿದ್ದು ಇನ್ನಷ್ಟು ಅಸಹನೆ ಉಂಟು ಮಾಡಿದೆ. ಸಮಾಜದ ಸ್ವಾಸ್ಥ್ಯವನ್ನ ಈ ಮೂಲಕ ಸರ್ಕಾರವೇ ಹದಗೆಡಿಸುತ್ತಿದೆ ಎಂದು ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನಿರ್ಬಂಧಕ ಆಜ್ಞೆಯನ್ನ ಹಿಂಪಡೆಯಬೇಕೆಂದು ಗ್ರೇಡ್ ಟು ತಹಶೀಲ್ದಾರ್ ಅವರಿಗೆ ಸಂಘಟನೆಯ ಮುಖಂಡರು ಹಾಗೂ ಪೂಜ್ಯರು ಮನವಿಯನ್ನ ಸಲ್ಲಿಸಿದರು.
ಶ್ರೀಗಳು ನಮ್ಮ ದೇಶ ಭಕ್ತರು, ನಮ್ಮ ದೇಶದ ಭಕ್ತರು ಮತ್ತು ನಮ್ಮ ರಾಷ್ಟ್ರ ಭಕ್ತ ಹಿಂದೂ ಭಕ್ತರು ಅಂತೇಳಿ ಕಿಶಿಂದ ಹೇಳ್ಬೋದು. ಅದರ ಸಲುವಾಗಿ ಏನು ಮೊನ್ನೆ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಕೆಲವೊಂದು ಏನು ಸ್ವಲ್ಪ ಬೇರೆ ಸ್ವಾಮಿಗಳು ಒಂದೇನು ಉಡಾಫೆ ಉತ್ತರವನ್ನು ಕೊಟ್ಟವ್ರಿಗೆ ಮಾತ್ರ ಅವರು ಒಂದು ಶಬ್ದಗಳನ್ನು ಏನೋ ಮಾತಾಡೋ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನು ಅವರೇನು ಉದ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಆ ಮಾತುಗಳನ್ನ ಹೇಳ್ಬೇಕು ಹೇಳಿಲ್ಲ ಅವರು. ಏನು ಆಡು ಭಾಷೆಯಲ್ಲಿ, ಉತ್ತರ ಕರ್ನಾಟಕ ಆಡು ಭಾಷೆಯಲ್ಲಿ ಒಂದು ಎರಡು ನಾಲ್ಕು ಮಾತುಗಳು ಬಂದಿರ್ಬೋದು, ಎರಡು ಮಾತು ಬಂದಿರ್ಬೋದು. ಅದನ್ನೇ ಇವರು ಬಸವ ವಿರೋಧಿ, ಆ ಹಿಂದೂ ವಿರೋಧಿ, ಈ ವಿರೋಧಿ ಅಂತ ಹೇಳಿ ಸುಮ್ಮ ಸುಮ್ಮಕ್ಕೆ ತಮ್ಮ ಕೈಲೇ ತಮಗ ಬಸವ ತತ್ವ ಬೆಳೆಸೋದಾಗಲಿಲ್ಲಪ್ಪ ಅಂದ್ರ ಬಸವ ತತ್ವ ದಾರಿಯಲ್ಲಿ ನಡೆಯತಕ್ಕಂಥವ್ರನ್ನ ತಪ್ಪು ಅನ್ನೋದು ಹೇಳೋದು ಮತ್ತು ನಿರ್ಬಂಧನ ಹೇರಿರುವುದು ಇದು ಮಹಾ ಘೋರ ಅನ್ಯಾಯ. ಯಾಕಂದ್ರೆ ಇಂಥ ಬಸವನಾಡಿನಲ್ಲಿ ಬಸವ ತತ್ವಕ್ಕ ಎಲ್ಲ ಜಾತಿಯವ್ರನ್ನ ನಾವೆಲ್ಲರೂ ನಮ್ಮ ಬಸವ ತತ್ವದ ಮೂಲಕ ನಾವೆಲ್ಲರೂ ಬಸವ ಭಕ್ತರು, ಎಲ್ಲ ನಾವು ಒಂದೇ ಧರ್ಮ, ಬಸವ ಧರ್ಮ ಮತ್ತು ಹಿಂದೂ ಧರ್ಮ, ಇವೆಲ್ಲ ಧರ್ಮಗಳು ನಾವೆಲ್ಲ ಧರ್ಮದವರು ಅಂತೇಳಿ ಕಿಶಿಂದ ನಾವು ತಿಳ್ಕೋಬೇಕು ವಿನಃ ಹೊರತಾಗಿ ಈಗ ಎಷ್ಟೋ ಮಂದಿ ಸ್ವಾಮೀಜಿಗಳು ಸಾಕಷ್ಟು ಬಸವ ತತ್ವ ಆಗಿರ್ಬೋದು, ಹಿಂದೂ ಧರ್ಮದ ಹಿಂದೂ ದೇವಾನು ದೇವತೆಗಳ ಬಗ್ಗೆ ಮಾತಾಡಿದ್ರೆ ಅವ್ರ ವಿರುದ್ಧ ಯಾರು ಇವರು ಸ್ವಾಮಿಗಳು ದನಿ ಎತ್ತಲಿಲ್ಲ. ಯಾಕಂದ್ರೆ ಬಸವ ಭಕ್ತರು ಆಗಲಿ ಯಾರೇ ಆಗಲಿ ಅವ್ರ ವಿರುದ್ಧ ಯಾಕೆ ದನಿ ಎತ್ತಲಿಲ್ಲ? ಅವ್ರಿಂದ ರಾಜಕೀಯ ಇದೆ ಅಂತ ಹೇಳಿ ಕಿಶಿಂದ ದನಿ ಎತ್ತಲಿಲ್ಲ. ಇವರಿಂದ ಅಪಗೋಳು ಮನಸ್ಸು ಮಾಡೋದು ಬೇಡ. ನಾವೆಲ್ಲ ಕಾಡ ಸಿದ್ದೇಶ್ವರ ಭಕ್ತರು ಏನಾದರೂ ರೊಚ್ಚಿ ಗೆದ್ರ ಇಡೀ ದೇಶಾದ್ಯಂತ ಮುಂದಾಗುವ ಅನಾಹುತ ಈ ರಾಜ್ಯ ಸರ್ಕಾರ ಹೊಣೆ ಆಗ್ತದ ಅಂತ ಹೇಳಿ ಕಿಶಿಂದ ಆದಷ್ಟು ಶೀಘ್ರದಲ್ಲಿ ಎರಡ್ ಮೂರು ದಿನದಲ್ಲಿ ಇವರನ್ನ ಆ, ಏನ ನಿರ್ಬಂಧನವನ್ನು ತೆರವುಗೊಳಿಸಿ ಇವ್ರನ್ನ ಸ್ವಾಗತವನ್ನು, ಈ ನಮ್ಮ ಜಿಲ್ಲೆಗೆ ಸ್ವಾಗತವನ್ನು ಘನ ಸರ್ಕಾರ ಕೋರಬೇಕು. ಒಂದು ವೇಳೆ ಕೋರದೆ ಹೋದ್ರೆ ಇಡೀ ಇಲ್ಲಿ ಹತ್ತದಲ್ಲ, ರಾಷ್ಟ್ರಾದ್ಯಂತ ಬೆಂಕಿ ಹತ್ತದಂತೇಳಿ ಬಸವ ಜನ್ಮಸ್ಥಳದಿಂದ ಏನ ಅಭಿಯಾನ ಸ್ಟಾರ್ಟ್ ಆಗ್ಯದ, ಅದೇ ಬಸವ ಜನ್ಮಸ್ಥಳದಿಂದ ಹೊಳ್ಳಿ ಅವ್ರಿಗೆ ಜಲ್ದಿ ನಿಮ್ಮ ಅವಧಿ ಮುಗಿಟ್ರೊಳಗೆ ಅವ್ರನ್ನ ನಿರ್ಬಂಧನಗೊಳಿಸದೆ ಹೋದ್ರೆ ರಾಷ್ಟ್ರಾದ್ಯಂತ ಹತ್ತದ ಅಂತಕ್ಕಂಥ ಎಚ್ಚರಿಕೆ ಸಂದೇಶನವನ್ನು ಎಲ್ಲ ಕಾಡಸಿದ್ದೇಶ್ವರ ಭಕ್ತಾದಿಗಳಿಂದ ನಾನು ಎಚ್ಚರಿಕೆ ಗಂಟೆಯನ್ನು ನೀಡ್ತಾ ಇದ್ದೀನಿ. ಅಶೋಕ್ ಹಾರಿವಾಳ್, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಘಟಕ ಸಂಚಾಲಕ, ಅವಳಿ ಜಿಲ್ಲಾ ಉಸ್ತುವಾರಿಗಳು.
ಇವತ್ತು ಬಸವನ ಬಾಗೇವಾಡಿಯಲ್ಲಿ ಹಲವಾರು ಸಂಘಟನೆಗಳ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಇರ್ಬೋದು, ಕರ್ನಾಟಕ ರಾಜ್ಯ ರೈತ ಸಂಘ ಇರ್ಬೋದು, ಎಲ್ಲ ಸಂಘಟನೆಗಳು ಕೂಡಿ, ಮಹಿಳಾ ಸಂಘಟನೆಗಳು ಕೂಡಿ ಏನು ಕನ್ನೇರಿ ಶ್ರೀಗಳ ಒಂದು ಆ, vijayapura ಹಾಗೂ ಧಾರವಾಡ ಜಿಲ್ಲೆಯ ಪ್ರವೇಶವನ್ನು ಎರಡು ತಿಂಗಳವರೆಗೆ ಪ್ರವೇಶ ನಿ- ನಿರ್ಬಂಧ ಹೇರಿದ್ದಾರೆ. ಅದನ್ನು ಖಂಡಿಸಿ ನಾವು ಬಸವನ ಬಾಗೇವಾಡಿಯಲ್ಲಿ ನೂರಾರು ಸಾವಿರಾರು ಆ, ಹಲವಾರು ಸಂಘಟನೆಗಳ ಪರವಾಗಿ ಇವತ್ತು ಕನ್ನೇರಿ ಶ್ರೀಗಳನ್ನು ಬೆಂಬಲಿಸಿ ನಾವು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಆದಷ್ಟು ಶೀಘ್ರವಾಗಿ ಆ ನಿರ್ಬಂಧವನ್ನ ರದ್ದುಗೊಳಿಸಬೇಕು, ಆ ನಿರ್ಬಂಧವನ್ನ ಹಿಂಪಡಿಬೇಕು. ಇಲ್ದಿದ್ರೆ ಉಗ್ರವಾದಂತ ಹೋರಾಟವನ್ನು ಮಾಡ್ತೀವಿ. ಅಲ್ರಿ, ರಾಜಕಾರಣಿಗಳು ಮಾತಾಡಿದ್ರೆ ಅವ್ರಿಗೆ ಯಾವುದೇ ಶಿಕ್ಷೆ, ಯಾವುದೇ ಆದಂತ ಒಂದು ಆ, ಎಚ್ಚರಿಕೆ ಎಚ್ಚರಿಕೆ ಕೊಡಂಗಿಲ್ಲ. ಸ್ವಾಮೀಜಿಗಳು ಧರ್ಮದ ಬಗ್ಗೆ ಅಥವಾ ಒಂದು ರೈತರ ಬಗ್ಗೆ ಮಾತಾಡಿದ್ರೆ, ಏನೋ ಮಾತನ್ನ ಒಂದು ಹೆಚ್ಚು ಕಡಿಮೆ ಆಗಿದ್ರೆ ಅವ್ರು ಅವಾಗ ಅವಾಗ ಅವ್ರು ಸ್ಪಷ್ಟನೆ ಹೇಳಿದ್ರು, ಈ ಉತ್ತರ ಕರ್ನಾಟಕದಾಗ ಆ ಭಾಷೆನೇ ಹೆಂಗೈತಿ, ಭಾಷೆ ಕಾಮನ್ ಆಗಿ ಬರ್ತೈತಿ, ಅವಾಗ ಸ್ಪಷ್ಟನೆ ಕೊಟ್ಟವರು. ಅಂತ ಒಬ್ಬ ಸ್ವಾಮಿಗಳ ವಿರುದ್ಧ ನೀವು ಆ, ನಿರ್ಬಂಧ ಹೇರ್ತೀರ ಅಂದ್ರೆ ನೀವು ನಾಚಿಕೆಗೇಡಿದ ಸರ್ಕಾರ ಇದು. ಅದಕ್ಕೆ ಶೀಘ್ರವಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತೀವಿ, ಈ ನಿರ್ಧಾರವನ್ನು ಹಿಂಪಡಿಬೇಕು. ಇಲ್ಲದಿದ್ರೆ ನಾವು ಉಗ್ರವಾದಂತ ಹೋರಾಟ ಮಾಡ್ತೀವಿ. ಕಲ್ಲು ಸೋಮನಾಥ್, ರಾಜ್ಯ ರೈತ ಸಂಘ ಉಪಾಧ್ಯಕ್ಷ.
ಬಸವನ ಬಾಗೇವಾಡಿ ವತಿಯಿಂದ ಮಾನ್ಯ ನಮ್ಮ ಪೂಜ್ಯರನ್ನ ಏನು ಬಿಜಾಪುರ ಜಿಲ್ಲಾದಿಂದ ಮತ್ತು ಧಾರವಾಡ ಜಿಲ್ಲಾದಿಂದ ಏನು ನಿರ್ಬಂಧನೆ ಹೇರಿದ್ರು, ಅದು ಖಂಡನೆ. ಯಾಕೆ ಖಂಡನೆ ಅಂದ್ರ, ಸಿದ್ದರಾಮಯ್ಯ ಸ್ವಾಮಿಗಳು, ಸಿದ್ದರಾಮಯ್ಯ ಏನ ಅವ್ರ ಹಾಲ್ ಮತ್ತು ಸ್ವಾಮಿಗಳು ಏನಿದಾರಲ್ಲ, ನಮ್ಮ ಯಾರು ಡಿ ಕೆ ಶಿವಕುಮಾರ್ ಅವ್ರಿಗೆ ಬೈತಾರ ಕುರ್ಚಿ ಸಂಬಂಧ, ಮತ್ತ ಇವ್ರ ಕುರ್ಚಿ ಸಂಬಂಧ ಆ ಸ್ವಾಮಿಗಳು ಬೈತಾರ. ಅದನ್ನ ಯಾರೂ ಕೇಳಿಲ್ಲ. ಏನ್ ಸ್ವಾಮಿಗಳು ಏನಂದಾರ, ಯಾ ನಮ್ಮ ಹಿಂದೂ ದೇವತೆಗಳಿಗೆ ಯಾರು ಅನ್ಯಾಯವಾಗಿ ನಡ್ಕೋತಾರ, ಯಾ ಹಿಂದೂ ದೇವತೆಗಳಿಗೆ ಗೌರವ ಕೊಡಂಗಿಲ್ಲ ಅಂತ ಸ್ವಾಮಿಗಳಿಗೆ ಹೇಳ್ಯಾರ. ಅದನ್ನ ಜಿಲ್ಲಾದ ರಾಜಕಾರಣಿಗಳು ಬಹಳ ಸೀರಿಯಸ್ ತಗೊಂಡು ಸ್ವಾಮಿಗಳ ನಿರ್ಬಂಧ ಹೇರೋದು ತಪ್ಪ. ಇತಿಹಾಸದಾಗೆ ಸ್ವಾಮಿಗಳ ನಿರ್ಬಂಧ ಹೇಳ್ಯಾರಂದ್ರ ಇದು ಬಹಳ ಒಂದು ಮನಸ್ಸಿನ ಸಂಗತಿ, ನೋವಿನ ಸಂಗತಿ. ಹೇರ್ಬಾರ್ದು ಸ್ವಾಮಿಗಳ ನೋವನ್ನು. ಯಾಕೆ ಸ್ವಾಮಿಗಳಿಗೆ ನೀವು ನಿರ್ಬಂಧ ಹೇರ್ಬೇಕ್ರಿ?
ತುಡುಗು ಮಾಡ್ಯಾರ, ಕಳುವು ಮಾಡ್ಯಾರ. ತುಡುಗು ಮಾಡ್ದವ್ರು ಬಿಡ್ತೀರಿ, ಕಳುವು ಮಾಡ್ದವ್ರನ್ನ ಬಿಡ್ತೀರಿ, ಬ್ಲಾಸ್ಟ್ ಮಾಡ್ದವ್ರನ್ನ ಬಿಡ್ತೀರಿ, ಬಾಂಬ್ ಹಾಕದವ್ರನ್ನ ಬಿಡ್ತೀರಿ. ಒಂದು ಒಳ್ಳೆ ಸ್ವಾಮಿಗಳಿಗೆ ನೀವು ನಿರ್ಬಂಧ ಹೇರ್ತೀರಂದ್ರ ನೀವು ಎಂಥ ಸರ್ಕಾರ ಇದು? ಸರ್ಕಾರಕ್ಕ ಚೀಮಾರಿ ಹಾಕ್ತಾರ ಬರುವಂತ ದಿವಸದಲ್ಲಿ. ಯಾಕೆ ಈ ಮಾತನ್ನ ಹೇಳ್ತೀನಂದ್ರ ಸ್ವಾಮಿಗಳಿಗೆ ಬಹಳ ನೋವಾಗ್ಯದ. ಸ್ವಾಮಿಗಳಿಗೆ ಹಿತೈಷಿಗಳು ಬಹಳ ಮಂದಿ ಅದಾರ. ಬಿಜಾಪುರ ಜಿಲ್ಲಾದ್ಯಂತ ಮಹಾರಾಷ್ಟ್ರದೊಳಗನೂ ಅದಾರ. ಅಂತ ಸ್ವಾಮಿಗಳಿಗೆ ನಿರ್ಬಂಧ ಹೇರಬಾರ್ದು. ಸರ್ಕಾರ ಸರ್ಕಾರ ಎಚ್ಚೆತ್ಕೋಬೇಕು. ರಾಜ್ಯ ಮಹಾರಾಜರಿಂದ ಪೂಜ್ಯರಿಗೆ ಗೌರವ ಕೊಡ್ತಾರ. ಅಂತ ಪೂಜ್ಯರಿಗೆ ನೀವು ಗೌರವ ಕೊಡ್ಲಿಕ್ಕಂದ್ರ ಬರತಕ್ಕ ತೀರ್ಮಾನದಲ್ಲಿ ಪೂಜ್ಯರ ಹಿತೈಷಿಗಳು, ಪೂಜ್ಯರ ಏನು ಒಂದು ಇವ್ರು ಅದಾರ ಶಿಷ್ಯರು ಬಹಳ ನೋವಾಗ್ಯದ. ತಾವು ರಾಜಕಾರಣಗಳು ಮಾಡ್ತಿರ್ಲ, ಸ್ವಾಮಿಗಳ ಮೇಲೆ ಮಾಡ್ಬೇಡ್ರಿ. ನೀವು ರಾಜಕಾರಣ ಮಾಡ್ರಿ, ಸ್ವಾಮಿಗಳ ಮ್ಯಾಗ ಯಾಕೆ ಮಾಡ್ತೀರಿ? ಆ ಕಡೆ ಸ್ವಾಮಿಗಳದಾರ, ಈ ಕಡೆ ಸ್ವಾಮಿಗಳದಾರ. ಸ್ವಾಮಿಗಳು ಸ್ವಾಮಿಗಳು ಏನ್ರ ಮಾಡ್ತಾರ. ನೀವೆಲ್ಲ ತಂದು ಸ್ವಾಮಿಗಳ ಮೇಲೆ ನಿರ್ಬಂಧ ಮಾಡಿರಲ್ಲ, ಇದು ಖಂಡನೆ ವಿಷಯ. ಬಹಳ ನೋವಾಗ್ಯದ. ಇದು ಬಸವನ ಬಾಗೇವಾಡಿಯಿಂದಲ್ಲ, ಆಲ್ ಆಲ್ಮೋಸ್ಟ್ ಮಹಾರಾಷ್ಟ್ರದಾಗ ಅದಾರ ಅವ್ರ ಭಕ್ತರು, ಕರ್ನಾಟಕದಾಗ ಅದಾರ. ಅಂತ ಭಕ್ತರಿಗೆ ಯಾಕೆ ನೋವು ಮಾಡ್ತೀರಿ? ನೀವೆಲ್ಲ ರಾಜಕಾರಣ ತಿಳ್ಕೊಬೇಕು. ನೀವು ನಿಂದ್ರ ಹೊತ್ನ್ಯಾಗ ಸ್ವಾಮಿಗಳು ಬಂದು ಕಾಲು ಹಿಡ್ಕೋತೀರಿ, ಸ್ವಾಮಿಗಳ ನಿಮ್ಮ ಆಶೀರ್ವಾದ ಇರ್ಬೇಕಂತ ಹೇಳಿ ಈಗ ನಿರ್ಬಂಧನೆ ಮಾಡ್ತೀರಿ. ಅದಕ್ಕ ತಾವೇನ್ ರಾ ನಾವು ರಾಜಕಾರಣ ಮಾಡೋರಲ್ಲ, ರಾಜಕಾರಣ ಏನ್ ಮಾಡಿಲ್ಲ, ಸ್ವಾಮಿಗಳ ಮೇಲೆ ನಿರ್ಬಂಧ ಮಾಡಿರಲ್ಲ, ಅವರಿಗೆ ಮಾತನ್ನ ಹೇಳ್ತೀನಿ. ಈಗ ನೀವು ನೋಡಿರಿ, ಸಿದ್ದರಾಮಯ್ಯ ಸಂಬಂಧ ಹಾಲ್ ಮತ್ತು ಸಮಾಜ ಗುರುಗಳು ಬೈತಾರ, ಈ ಕಡೆ ಡಿ ಕೆ ಶಿವಕುಮಾರ್ ಸಮಾಜದಿಂದ ಈ ಕಡೆ ಅವ್ರು ಬೈತಾರ. ಅಂತವ್ರು ನಿರ್ಬಂಧ ಮಾಡ್ರಿ. ಇವ್ರು ಸ್ವಾಮಿಗಳು ಏನತ್ ಮಾಡ್ಯಾರ, ಇವ್ರು ಯಾಕೆ ನಿರ್ಬಂಧ ಮಾಡಿ ರಾಜಕೀಯ ಮಾಡ್ತಾರ ಅವರು. ನಿಮ್ ಕುರ್ಚಿ ಸಂಬಂಧ ನೀವು ಅವ್ರಿಗೆ ನಿರ್ಬಂಧನ ಮಾಡ್ತೀರಿ, ಇವ್ರ ಕುರ್ಚಿ ಸಂಬಂಧ ಅವ್ರಿಗೆ ನಿರ್ಬಂಧನ ಮಾಡ್ತೀರಿ. ಇವ್ರೇನ್ ಕುರ್ಚಿ ಕೇಳ್ಯಾರ ನಿಮ್ದು ಸ್ವಾಮಿಗಳು? ಅಂತ ಸ್ವಾಮಿಗಳು ನಿರ್ಬಂಧ ಮಾಡಬೇಡ್ರಿ. ಮುಂದಿನ ನಿರ್ಮಾಣದಲ್ಲಿ ಸ್ವಾಮಿಗಳು ಏನದಾರಲ್ಲ ನಿಮ್ಮ ತಕ್ಕ ಉತ್ತರ ಕೊಡ್ತಾರ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗ್ತೀನಿ. ಜೈ ಹಿಂದ್.
ಸರ್ ಸರ್ ನಿಮ್ಮ ಹೆಸರು ಸರ್?
ನನ್ನ ಹೆಸರ ಪರಶುರಾಮ ಮಡಿಗೆ ಮನಿ, ಬಸವನ ಬಾಗೇವಾಡಿ.
ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ vijayapura ಜಿಲ್ಲೆಗೆ ನಿರ್ಬಂಧ ಹೇರಿದ್ದನ್ನು ಸರ್ಕಾರ ಇಲ್ಲಿವರೆಗೆ ವಾಪಸ್ ಪಡೆದುಕೊಂಡಿಲ್ಲ. ನಾನು ಸರ್ಕಾರಕ್ಕೆ ತಮ್ಮ ಮಾಧ್ಯಮದ ಮುಖಾಂತರ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಧಾರವಾಡ ಜಿಲ್ಲೆಗೆ ಶ್ರೀಗಳನ್ನ ನಿರ್ಬಂಧನೆ ಹೇರಿದಾಗ ಕೋರ್ಟ್ ನಿರ್ಬಂಧನೆ ಹೇರಿದ್ದು ತಪ್ಪು ಅಂತ ಹೇಳಿ ತೀರ್ಪು ಕೊಟ್ಟು, ಹಾಗಿದ್ರೆ ಇಲ್ಲಿವರೆಗೆ ನೀವು vijayapura ಜಿಲ್ಲೆ ನಿರ್ಬಂಧ ಹೇರಿದ್ದನ್ನು ಯಾಕೆ ವಾಪಸ್ ಪಡೀತಾರೆ? ಇದರಲ್ಲಿ ಯಾರ ಕೈವಾಡ ಇದೆ? ಹಿಂದೂ ವಿರೋಧಿ ಸರ್ಕಾರ ಅನ್ನೋದು ಇವತ್ತು ಎದ್ದು ಕಾಣ್ತಾ ಇದೆ. ಇವತ್ತು ಇಲ್ಲಿ ಬಸವನ ಬಾಗೇವಾಡಿಯಲ್ಲಿ, ಬಸವ ಜನ್ಮಭೂಮಿಯಲ್ಲಿ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಎಲ್ಲಾ ಧರ್ಮದವರು, ಎಲ್ಲಾ ಸಂಘಟನೆಗಳು ಇಲ್ಲಿ ಸೇರ್ಕೊಂಡು ಪೂಜ್ಯರ ಪರವಾಗಿ ಇವತ್ತು ಉಬ್ಬಿದೀವಿ ನಾವು. ಇದಕ್ಕೆ ಸರ್ಕಾರ ಎಚ್ಚೆತ್ತುಕೊಳ್ಳದೇ ಇದ್ರೆ ಜನತೆ ಬರುವ ದಿನದಲ್ಲಿ ಬುದ್ಧಿ ಕಲಿಸೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ವಿಜಯಪುರಕ್ಕೆ ಪೂಜ್ಯರನ್ನ ಬರಬಾರ್ದು ಅಂತ ಏನು ಷಡ್ಯಂತ್ರ ಮಾಡಿದ್ದಾರೆ. ಷಡ್ಯಂತ್ರ ನೂರಕ್ಕೆ ನೂರು ತಾವು ಹೇಳಿದ ಹಾಗೆ ಷಡ್ಯಂತ್ರ ಬಿಟ್ಟು ಬೇರೆ ಏನೂ ಇಲ್ಲ ಇಲ್ಲಿ. ಇದರಲ್ಲಿ ಅನಾವಶ್ಯಕವಾಗಿ ರಾಜಕಾರಣವನ್ನು ಎಳೆದು ತರ್ತಾ ಇದ್ದಾರೆ. ನಾನು
ವಿಶ್ವಗುರು ಅಪ್ಪ ಬಸವಣ್ಣನವರನ್ನ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ,
ಪೂಜ್ಯ ಕಾಡಸಿದ್ದೇಶ್ವರಗಳು ಶ್ರೀಗಳು ಆಡಿದಂತ ಮಾತು ಯಾರಿಗಾಡಿದಾರ ಅವರು?
ಇಂದು ಕಾಡಸಿದ್ದೇಶ್ವರ ನಿರ್ಬಂಧನವನ್ನು ಖಂಡಿಸಿ ಪ್ರತಿಭಟನೆಯಲ್ಲಿ ಭಾಗವ ಭಾಗವಹಿಸಿದಂತ ಪರಮ ಪೂಜ್ಯರ ಪಾದಾರಗಳ ಮತ್ತು ಮತ್ತು ಈ ಹೋರಾಟದಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವಂತ ದುರ್ಗಾ ಮಾತಾ ಶಕ್ತಿ ಮತ್ತು ಮತ್ತು ಎಲ್ಲ ಸೋದರ ಸೋದರಿಯರು ಮತ್ತು ಎಲ್ಲ ಸಂಘಟನೆ, ರೈತ ಸಂಘಟನೆ, ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ಎಲ್ಲ ಸಂಘಟನೆಯ ಮುಖಂಡರುಗಳಿಗೆ ಮತ್ತು ಪತ್ರಿಕಾ ಸಿಬ್ಬಂದಿ ವರ್ಗದವರಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ, ಸಹಕಾರ ನೀಡಿದಂತ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ನಮಸ್ಕರಿಸುತ್ತಾ, ಈಗ ಇದಕ್ಕೆ ತಾನೇ ರಾಘವ ಅಣ್ಣಿಗೇರಿ ಅವರು ಬಹಳ ಚಂದ ಹೇಳಿದರು ಮತ್ತು ಪೂಜ್ಯ ಶ್ರೀಗಳು ಕೂಡ ಮಾತನಾಡಿದರು.
ಎಲ್ಲಾ ಬಸವ ಸಂಸ್ಕೃತಿ ಉತ್ಸವದಲ್ಲಿ ಭಾಗಿಯಾದಂತ ಸ್ವಾಮೀಜಿಗಳಿಗೆ ಅವರು ಹೇಳಿಲ್ಲ. ಯಾರು ಹಿಂದೂ ದೇವಿ ದೇವತೆಗಳನ್ನು ಅವಾಚ್ಯವಾಗಿ ನಿಂದನೆ ಮಾಡಿದಾರೋ, ನಮ್ಮ ಆರಾಧ್ಯ ದೇವ ಶ್ರೀರಾಮಚಂದ್ರ, ಸೀತಾಮಾತೆ, ಶಿವಪಾರ್ವತಿ, ವೀರಭದ್ರೇಶ್ವರನನ್ನು ಹೀನಾಯವಾಗಿ ವಾಮಾಗೋಚರವಾಗಿ ಕೆಲವು ಸ್ವಾಮೀಜಿಗಳು ಏನು ನಿಂದಿಸಿದ್ರು, ಅವರಿಗೆ ಅವರದೇ ಭಾಷೆಯಲ್ಲಿ ನಮ್ಮ ಅದೃಶ್ಯ ಕಾಡಸಿದ್ದೇಶ್ವರ ಶ್ರೀಗಳು ಉತ್ತರ ಕೊಟ್ಟಿದ್ದಾರೆ. ನೋಡ್ರಿ, ಸಚಿವರಂದ್ರು ಒಂದೇ, ರಾಜ್ಯ ಸರ್ಕಾರ ಅಂದ್ರು ಒಂದೇ. ಇದೊಂದು ಹಿಂದೂ ವಿರೋಧಿ ಸರ್ಕಾರ. ಯಾಕಂದ್ರೆ ಇಲ್ಲಿ ನೋಡ್ರಿ, ಯಾರು ಇವತ್ತ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ನಾಡಿನಲ್ಲಿ ಇವತ್ತ ಅದೃಶ್ಯ ಕಾಡಸಿದ್ದೇಶ್ವರರ ಭಾವಚಿತ್ರಕ್ಕೆ ಒಬ್ಬ ಜಿಹಾದಿ ಬಂದು ವಿಜಯಪುರದ ಹೃದಯ ಭಾಗದಲ್ಲಿ ಅವರ ಭಾವಚಿತ್ರಕ್ಕೆ ಮೆಟ್ಟಿಲುಗಳಿಂದ ಹೊಡೆದು ಅದ್ರ ಮೇಲೆ ಮೂತ್ರ ವಿಸರ್ಜನೆ ಮಾಡ್ಲಿಕ್ಕೆ ಹೋದು ಅವನ ಮೇಲೆ ಇಲ್ಲಿವರೆಗೆ ಯಾವುದೇ ಕೇಸ್ ಹಾಕಿಲ್ಲ.
ಅದಕ್ಕ ಏನ ಈಗೇನ ಬಸವ ಸಂಸ್ಕೃತಿ ಅಭಿಯಾನಕ್ಕ ಕನ್ನೇರಿ ಶ್ರೀಗಳದ ಏನು ವಿರೋಧ ಅಲ್ಲ. ಮೊದಲು ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ರಿ. ಕನ್ನೇರಿ ಶ್ರೀಗಳು ಬಸವ ಸಂಸ್ಕೃತಿ ಆಗಲಿ, ಬಸವ ಅಭಿಯಾನ ಆಗಲಿ, ಬಸವಣ್ಣನ ಏನೇ ಒಂದು ಕಾರ್ಯಕ್ರಮಕ್ಕ ಅವರು ವಿರೋಧ ಅಲ್ಲ. ಅವರು ಬಸವ ತತ್ವದವರು, ಬಸವ ಇಲ್ಲಿಯ ನಮ್ಮ ಬಸವನಾಡಿನವರೇ, ಬಸವ ಇಲ್ಲೇ ಬಸವ ಜನ್ಮಸ್ಥಳದ ಬಸವ ಕೂಡದವರೇ ಅವರು.
ಆದ್ರೆ ಯಾರು ಹಿಂದೂ ದೇವಿ ದೇವತೆಗಳನ್ನು ಅವಮಾನ ಮಾಡಿದ್ರು ಅವರಿಗೆ ಸ್ವಾಮೀಜಿಗಳ ಬೈದಿದ್ದಕ್ಕೆ ಅವರಿಗೆ ವಿಜಯಪುರ ಜಿಲ್ಲೆಗೆ ನಿರ್ಬಂಧ ಹಾಕಿದ್ದಾರೆ.
ಅವರ ಜನನ ಅದು ನಮ್ಮ ಬಸವನಾಡಿನವರು ಬಸವ ವಿರೋಧಿಗಳಲ್ಲ. ಇವರು ಸುಮ್ಮ ಸುಮ್ಮನೆ ಕಾಡ ಸಿದ್ದೇಶ್ವರಗಳನ್ನ ಬಸವ ವಿರೋಧಿ, ಬಸವ ವಿರೋಧಿ ಅಂತ ಹೇಳಿ ಪಟ್ಟವನ್ನ ಕಟ್ಟವ್ರು ಯಾರಪ್ಪ ಅಂದ್ರ ಯಾವ ಯಾವುದೋ ಸ್ವಾಮೀಜಿಗಳಲ್ಲ, ಈ ಕಿಡಿಗೇಡಿ ರಾಜಕಾರಣಿಗಳು ಈ ಪಟ್ಟಗಳನ್ನ ಕಟ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಚ್ಛೆ ಬಯಸ್ತೇನೆ.
ನನಗನ್ನಿಸ್ತಾ ಇದೆ, ಇದು ಕರ್ನಾಟಕದಲ್ಲಿ ಪ್ರಥಮ ಬಾರಿ ಇರಬೇಕು ಇಂಥ ಒಬ್ಬ ಕಾಯಕ ಯೋಗಿ ಪೂಜ್ಯ ಕಾಡಸಿದ್ದೇಶ್ವರ ಶ್ರೀಗಳಂತ ಒಬ್ಬ ಸ್ವಾಮಿಗಳ ಮೇಲೆ ನಿರ್ಬಂಧನೆ ಹೇರಿದ್ದು ನಾಚಿಕೆಗೇಡಿನ ಪ್ರಶ್ನೆ ಇದು. ಇಡೀ ನೀವು ಕೇವಲ ಕಾಡಸಿದ್ದೇಶ್ವರ ಸ್ವಾಮಿಗಳ ಮೇಲೆ ನಿರ್ಬಂಧನೆ ಹೇರಿಲ್ಲ, ಇಡೀ ಹಿಂದೂ ಸಮಾಜದವನ್ನು ಅಪಮಾನ ಮಾಡಿದಿರಿ, ಎದುರು ಹಾಕೊಂಡಿದ್ದೀರಿ.
ಯಾಕಂದ್ರ ಈ ಪೂಜ್ಯರು ಈ ಪೂಜ್ಯರು ಎಲ್ಲರೂ ಕೂಡ್ಕೊಂಡು ಹೇಳಿಕೆ ನೀಡ್ಲಕತ್ತಾರ.
ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ರಾಜ್ಯ ಸರ್ಕಾರಕ್ಕೆ, ಯಾರು ಹಿಂದೂ ದೇವಿ ದೇವತೆಗಳನ್ನು ಅವಮಾನ ಮಾಡಿದ್ರಲ್ಲ, ಅವಹೇಳನವಾಗಿ ನಿಂದಿಸಿದ್ರಲ್ಲ, ಅವ್ರ ಮೇಲೆ ಯಾಕೆ ನೀವು ಕೇಸ್ ಹಾಕಿಲ್ಲ?
ಇವ್ರ ಹಿಂದೆ ಬೆನ್ನೆಲುಬು ಯಾರಾಗ್ಯಾರಪ್ಪ ಅಂದ್ರ ಕೆಲವೊಂದು ಧರ್ಮ ಒಡುವಂತ ಕುತಂತ್ರ ರಾಜಕಾರಣಿಗಳು. ಆ ಶ್ರೀಗಳು ಒಂದಾಗಿ ಹಿಂದೂ ಧರ್ಮ ರಕ್ಷಕರು, ರಾಷ್ಟ್ರ ರಕ್ಷಕರು ಮತ್ತು ಬಸವ ಅನುಯಾಯಿಗಳು, ಬಸವ ತತ್ವ ಪರಿಪಾಲಕರು ನಮ್ಮ ಅಪ್ಪಗಳು ಕಾಡ ಸಿದ್ದೇಶ್ವರರು ಅಂತೇಳಿ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳಕ್ ಇಚ್ಛೆ ಬಯಸ್ತೇನೆ ಬಂಧುಗಳೇ.
ಅವರ ನಿರ್ಬ ಅವ್ರಿಗೆ ಯಾಕೆ ಇಲ್ಲಿ ವಿಜಯಪುರ ಜಿಲ್ಲೆಗೆ ಕರ್ನಾಟಕದಲ್ಲಿ ನಿರ್ಬಂಧನೆ ಹೇರಿಲ್ಲ? ಅವರನ್ನ ಯಾಕೆ ಗಡಿಪಾರು ಮಾಡಿಲ್ಲ? ಇದಕ್ಕ ಸಚಿವರು ಉತ್ತರ ಕೊಡಬೇಕು, ಸರ್ಕಾರ ಉತ್ತರ ಕೊಡಬೇಕು, ಜಿಲ್ಲಾಡಳಿತ ಉತ್ತರ ಕೊಡಬೇಕು. ಅದಕ್ಕೆ ನಾನು ಇದನ್ನ ಯಾವುದೇ ಪಕ್ಷದ ವಿರುದ್ಧ ಪಕ್ಷದ ಪರವೋ ಇಲ್ಲಿ ಮಾತನಾಡ್ಲಿಕ್ಕೆ ಬಂದಿಲ್ಲ.
ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಯಾರಾದ್ರೂ ಬಸವ ತತ್ವ ಪಾಲನೆ ಮಾಡ್ತಿದ್ರ ಅದು ಜಯ ಬಸವಣ್ಣ ಅಂತ ಅಂದ್ರೂ ತಪ್ಪಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಚ್ಛೆ ಬಯಸ್ತೇನೆ ಬಂಧುಗಳೇ.
ನಾನು ಏನ್ ಅವ್ರ ಮೇಲೆ ನಿರ್ಬಂಧನೆ ಹೇರಿದಾರಲ್ಲ, ಈ ಕ್ರಮ ಖಂಡನೀಯ ಅದ. ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಎಂ ಬಿ ಪಾಟೀಲ್ ಇರ್ಬೋದು, ಈ ಭಾಗದಿಂದ ಆಯ್ಕೆಯಾಗಿ ಹೋದಂತ ಶಾಸಕರಾದಂತ shivanand patil ಇರ್ಬೋದು, ಅವರಿಬ್ಬರಲ್ಲಿಯೂ ಕಳಕಳಿಯ ವಿನಂತಿಯನ್ನು ಮಾಡ್ಕೋತೀನಿ.
ಯಾಕಪ್ಪ ಅಂದ್ರೆ ಬಸವಣ್ಣನ ತತ್ವ ಆಚಾರ ವಿಚಾರಗಳನ್ನ ಒಳಗೊಂಡಂತ ಸ್ವಾಮೀಜಿಗಳಿಗೆ ನಿರ್ಬಂಧಗಳನ್ನ ಏರ್ತದಂದ್ರೆ ಈ ಸರ್ಕಾರ ಬಸವಣ್ಣನವರನ್ನ ಬಸವಣ್ಣನ ಪದ್ಧತಿ ವಿಚಾರ ಆಚಾರಗಳನ್ನ ವಿರೋಧ ಮಾಡ್ತಕ್ಕಂಥ ಸ್ವಾಮೀಜಿಗಳಿಗೆ ಯಾಕೆ ನೀವು ನಿರ್ಬಂಧ ಹೇರುವುದಿಲ್ಲ?
ನಾಳೆ ಏನು ವಿಜಯಪುರದಲ್ಲಿ ಒಂದು ಐತಿಹಾಸಿಕ ಮ್ಯಾರಥಾನ್ ರನ್ ಮಾಡ್ತಾ ಇದಿರಲ್ಲ ಡಿಸೆಂಬರ್ ಏಳನೇ ತಾರೀಕು, ನಾವು ಕೂಡ ಭಾಗವಹಿಸ್ತಾ ಇದ್ದೇವೆ ಪಕ್ಷಾತೀತವಾಗಿ. ಎಲ್ಲಾ ಪಕ್ಷದ ಶಾಸಕರಿರ್ಬೋದು, ವಿವಿಧ ಸಂಘಟನೆಗಳ ಮುಖಂಡರಿರ್ಬೋದು, ರೈತರಿರ್ಬೋದು, ಯುವ ಉತ್ಸಾಹಿ ಧುರೀಣರಿರ್ಬೋದು, ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ.
ಹೇಳ್ರಿಲ್ಲ. ಎಲ್ಲ ನಮ್ಮ ಭಾರತ ಸರ್ಕಾರ ಹಿಂದೂ ದೇವಾನು ದೇವತೆಗಳಿಗೆ, ಹಿಂದೂ ದೇವಾನು ದೇವತೆಗಳನ್ನ ಎಲ್ಲ ಕಂಡು ಕಟ್ಟಿಸಿದ ಶರೀರ ಬಾಯಿ ಒಗಿರಿ ಅಂತಂದ್ರು.
ಆ ಒಂದು ಕಾರ್ಯಕ್ರಮಕ್ಕೆ ಬಸವ ಸಂಸ್ಕೃತಿಯಲ್ಲಿ ಉತ್ಸವಿ ಆದ ಉತ್ಸವದಲ್ಲಿ ಭಾಗಿಯಾದಂತ ಸ್ವಾಮೀಜಿಗಳು ಹಾಗೂ ಕಾಡಸಿದ್ದೇಶ್ವರ ಸ್ವಾಮೀಜಿಗಳನ್ನು ಕರ್ಕೊಂಡ್ ಬಂದ್ಬಿಡ್ರಿ.
ಅವ್ರಿಗೆಲ್ಲ ನೋಡ್ಕೊತ ಅವ್ರ ಫೋಟೋನೇ ಅಡ್ಡಾಡ್ತೀರಿ ನೀವು, ಮತ್ತೆ ಅವರಿಗೆ ಮಾನನಷ್ಟ ಮೊಕದ್ದಮೆ ಹಾಕ್ತೀರಿ.
ನಿಮ್ಮನ್ನು ವಿಜಯಪುರ ಜಿಲ್ಲೆ ಜನತೆ ಎಂದೂ ಮರೆಯಂಗಿಲ್ಲ. ಅಂತ ಒಂದು ಪ್ರಯತ್ನಕ್ಕೆ ನೀವು ಯಾಕೆ ಕೈ ಹಾಕ್ಬಾರ್ದು? ಕೂಡಿಸುವಂತ ಕೆಲಸ ಮಾಡ್ರಿ. ಯಾರು ನಮ್ಮ ಹಿಂದೂ ದೇವಿ ದೇವತೆಗಳನ್ನ ಅವಮಾನ ಮಾಡಿದಾರಲ್ಲ ಅವ್ರನ್ನ ರಾಜ್ಯದಿಂದ ಒದ್ದು ಓಡಿಸುವಂತ ಕೆಲಸ ಮಾಡ್ಬೇಕು ಈ ಸಚಿವರು ಅಂತ ಹೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಅಂತವ್ರಿಗೆ ಮಾನನಷ್ಟ ಮೊಕದ್ದಮೆ ಹಾಕಕ್ ಬರಲ್ಲ. ಅದಕ್ಕ ನಾ ದಯವಿಟ್ಟು ಹೇಳ್ತೇನೆ, ಅವರು ನಮ್ಮ ಬಸವ ತತ್ವ ವಿಚಾರಕರು, ಆಚಾರಕರು.
ಧನ್ಯವಾದ.
ಯಾರ.
ಓಂ ಶಾಂತಿ. ಬಸವಾದಿ ಶರಣರ ಹಿಂದೂ ವೇದಿಕೆ ಹಾಗೂ ಬಸವನ ಬಾಗೇವಾಡಿಯ ಸಮಸ್ತ ಕರ್ಕೊಂಡು ಹೋಗಿ ಅನೇಕ ಬಡ ಬಗ್ಗರನ್ನು ಕರ್ಕೊಂಡು ಹೋಗಿ ತಮ್ಮ ಕನೇರಿ ಮಠದಲ್ಲಿ ಅವರಿಗೆ ಆಶ್ರಯ ನೀಡಿ ಅವರಿಗೆ ಉಪಚಾರ ಮಾಡ್ತಾ ಇದಾರಲ್ಲ, ಇದು ಕಾಡಸಿದ್ದೇಶ್ವರ ಶ್ರೀಗಳು. ಅಷ್ಟೇ ಅಲ್ಲ, ಸಾವಿರಾರು ಬಡ ಪಕ್ಷಾತೀತವಾಗಿ vijayapura ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಈ ಬಸವನ ಬಾಗೇವಾಡಿ ಕ್ಷೇತ್ರದಿಂದ ಆರಿಸಿ ಬಂದಂತ ಸಚಿವರಿಗೆ ಹಾಗೂ ಎಲ್ಲಾ ಜನಪ್ರತಿನಿಧಿಗಳಿಗೆ ಪಕ್ಷಾತೀತವಾಗಿ ಎಲ್ಲಾ ಭಕ್ತರ ಪರವಾಗಿ ಆಗ್ರಹ ಮಾಡ್ತಾ ಇದ್ದೀನಿ. ಈ ವಿವಾದವನ್ನು ಇಲ್ಲೇ ಮುಗಿಸಿ ಪೂಜ್ಯ ಶ್ರೀಗಳನ್ನ ಹಾಗೂ ಬಸವ ಸಂಸ್ಕೃತಿ ಉತ್ಸವದಲ್ಲಿ ಭಾಗಿಯಾದಂತ ಶ್ರೀಗಳನ್ನ ಸ್ವಾಮಿಗಳಿಗೆ, ಪೂಜ್ಯ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ, ಭಾರತ್ ಮಾತಾ ಕಿ. ಧನ್ಯವಾದ.
ಎಲ್ಲರೂ ಇರ್ತಾರೆ. ಧರ್ಮ ಒಡೆಯುವಂತ ಕೆಲಸ ಯಾರು ಮಾಡ್ತಾರ? ಬಸವ ತತ್ವವನ್ನ ಹಾಳು ಮಾಡುವಂತವ್ರು ಯಾರು ಮಾಡ್ತಾರ? ಅಂತವ್ರಿಗೆ ನಾವು ಕೂಡ ವಿರೋಧ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತೇವೆ. ನಿಮ್ಗ ಕೈಲಿ ಆಗಿಲ್ಲಪ್ಪ, ನೀವ್ ಏನ್ರ ವಿರೋಧ ಮಾಡಂಗಿತ್ತಂದ್ರ ಒಂದು ಈ ಏನು ಕಾಕಿಗೆ ನಾವು ದೇವರತ್ತೆ ಕಿಸಿಂದ ನಂಬ್ಕೊಂಡೇವು. ನೀವು ಕಾಕಿ ಕಳೆದಿಟ್ಟು ಬರ್ಲು ವಿರೋಧ ಮಾಡಕ್ ಬರ್ರಿ, ನಾವು ನಿಮ್ಗೆ ಜೊತೆ ನಾವು ಹೋರಾಡಕ್ ನಾವು ಸಿದ್ಧರದೇವಿ ಅಂತಕ್ಕಂಥ ಮಾತನ್ನ ಕಾವಿಯನ್ನ ಕಳೆದು ನೀವು ಮಾತನಾಡಲಕ್ಕ ರಸ್ತೆಗೆ ಬಂದ್ರ ಅವಾಗ ನಮ್ಮ ಶಕ್ತಿ ಎಂತದು ಅನ್ನೋದು ನಮ್ಮ ಹಿಂದೂ ಸನಾತನ ಧರ್ಮದ ಶಕ್ತಿ ತೋರಿಸ್ಬೇಕಾಗ್ತದ. ಮತ್ತು ಧರ್ಮ ಒಡೆಯಲ್ಲಿ, ಜಾತಿ ಒಡೆಯಲ್ಲಿ ಅವರಿಗೆ ನಾವು ತೋರಿಸ್ಬೇಕ, ತೋರಿಸ್ಕೊಡ್ತೇವೆ ಅಂತಕ್ಕಂಥ ಮಾತನ್ನ ನೀವು ಒಂದು ದೊಡ್ಡ ಒಂದು ಕಾವಿಯನ್ನ ಹಾಕಿರಿ ಅಂತೇಳಿ ಭಕ್ತಿಯಿಂದ ನಿಮಗ ಒಂದು ಒಂದು ಭಕ್ತಿಯಿಂದ ಒಂದು ಹೇಳಾಕತ್ತೇವು, ಒಂದು ಕಿವಿಮಾತು ಹೇಳಾಕತ್ತೇವು. ನೀವು ಮೂಢನಂಬಿಕೆಗಳು ಅಂತ ಇಂಥದ್ದೆಲ್ಲ ಪಾರಂಪರಿಕ ಕಾಲದಿಂದ ಬಂದ ದೇವಾನು ದೇವತೆಗಳನ್ನ ನೀವೆಲ್ಲ ಹೊರಗೆ ಹೋಗೋದು ಇದು ಮಾಡಿ ಮತ್ ನೀವ್ ಯಾಕೆ ಮಾಡ್ತೀರಪ್ಪ ಆಚರಣೆ ವಿಚರಣೆ?
ಏನ್ ಮಾನ್ಯ ಏನ್ ಬಸವ ತತ್ವ ಅಭಿಯಾನದಾಗ ಪಾಲ್ಗೊಂಡಿರಲ್ಲ, ನೀವು ಯಾರು ಲಕ್ಷ್ಮೀ ಪೂಜೆ ಮಾಡುದಿಲ್ಲ, ಗಣಪತಿ ಪೂಜೆ ಮಾಡುದಿಲ್ಲ, ಸರಸ್ವತಿ ಪೂಜೆ ಮಾಡುದಿಲ್ಲ, ಇವ್ರು ಏನು ರಾಘವೇಂದ್ರ ಗುಡಿಗೆ ಹೋಗೋದಿಲ್ಲ, ತಿರುಪತಿ ತಿಮ್ಮಪ್ಪಗೆ ಹೋಗೋದಿಲ್ಲ, ಕಾಶಿ ವಿಶ್ವನಾಥ್ ಹೋಗೋದಿಲ್ಲ, ಎಲ್ಲಿ ಹೋಗಲ್ಲ ಇವರು. ಎಲ್ಲ ಇದು ನಾಟಕ ಕಂಪನಿ, ಇದು ಇದು ಡ್ರಾಮಾ ಕಂಪನಿ ನಾಟಕ ಮಾಡಾಕತ್ತಾರ. ಮಾಡಾಕ್ ಹಚ್ಚೋರು ರಾಜಕಾರಣಿಗಳು. ಏನ್ ಕಾವಿ ಹಾಕೊಂಡವ್ರಲ್ಲ, ಇವ್ರು ಆಡಾಕ್ ನಾಟಕ ಮಾಡಾಕ್ ಹಚ್ಚಕ್ ಮುಂದೆ ಬಿಟ್ಟವ್ರು ಈಗ ರಾಜ್ಯದ ರಾಜಕಾರಣಿಗಳ ಅಂತ ಹೇಳ್ತೀನಿ ನಾ ಗಂಟಾಘೋಷವಾಗಿ. ರಾಜಕಾರಣಿಗಳ ಬಿಟ್ಟು ಈ ಸ್ವಾಮೀಜಿಯವರು ಎಲ್ಲ ದುಡ್ಡು ಕೊಟ್ಟಿರಿ, ಎಲ್ಲ ರಾಜಕಾರಣಿಗಳೇ ಗಂಟಾಘೋಷವಾಗಿ ಹೇಳ್ತೀನಿ, ಸ್ವಾಮೀಜಿಯವರು ಯಾರು ಕೈಗೆ ಹಾಕಿಲ್ಲ ಇವರು. ಈ ನಿಮ್ಮನೆ ನಾನು ನನಗೂ ದುಡ್ಡು ಕೊಟ್ರೆ ನಾನು ಎಲ್ಲ ಮಾಡ್ತೀನಿ, ಇದ್ರ ಅಪ್ಪ ನಂಗೆ ಮಾಡ್ತೀನಿ ತೋರಿಸ್ತೀನಿ ನಾ. ದುಡ್ಡು ಇತ್ತಂದ್ರೆ ಏನ್ ಬೇಕಾದ್ ಮಾಡ್ಬೋದು. ಇದನ್ನ ಹಿಂದೆ ಬೆನ್ನೆಲುಬು ಯಾರಪ್ಪ ಅಂದ್ರ ಇದು ನೀವು ಮಾಡ್ರಿ. ನಾವು ಬಸವ ತತ್ವ ಪ್ರಚಾರಕ್ಕ ಅದ್ರಾಗ ಬಂದ್ ನಡ್ಬರ್ಕ್ ಯಾವ್ರೆ ಬಂದ್ ಕಿಸಿಂದ ಬಂದ್ ಅದನ್ನ ಹೋಗಿರಿ ಇದನ್ನ ಹೋಗಿರಿ, ಹಿಂದೂ ಹಿಂದೂ ಧರ್ಮದ ಬಗ್ಗೆ ಮತ್ತು ಲಿಂಗಾಯತ ಧರ್ಮದ ಬಗ್ಗೆ ಇಬ್ಬರನ್ನೇ ನಡಬರ್ಕ್ ಕಿಡಿಗೇಡಿ ಹುಡುಗಣ್ಣ ಮಾತಾಡ್ತಿರಲ್ಲ, ಅಂತ ಸಂದರ್ಭದಾಗ ನಾವೆಲ್ಲರೂ ಎಚ್ಚರಿಕೆಗೊಳ್ಬೇಕು. ನಾವ್ ಎಲ್ಲಾ ಧರ್ಮದವರು ಎಲ್ಲಾ ಜಾತಿಯವರು ಕೂಡ ಹಿಂದೂ ಸನಾತನ ಹಿಂದೂ ಧರ್ಮದವರು. ನಾವು ಧರ್ಮ ಬಿಡುವ ನಮ್ಮ ದ- ಪ್ರತ್ಯೇಕ ಧರ್ಮ ನಾವು ಮಾಡ್ಕೊಳ್ಳೋದಿಲ್ಲ. ನಾವು ಒಂದೇ ಧರ್ಮ, ಅದು ರಾಷ್ಟ್ರ ಧರ್ಮ, ಹಿಂದೂ ಧರ್ಮ.
ಬಸವಣ್ಣನ ತತ್ವವನ್ನ ನಿಜವಾಗ್ಲೂ ಪಾಲನೆ ಮಾಡ್ತಿರುವಂತವ್ರೇ ಅವರು. ನೀವು ಒಂದ್ ಸ್ವಲ್ಪ ಅಲ್ಲಿ ಹೋಗಿ ನೋಡ್ರಿ. ಮತ್ತೇನ್ ಇವಾಗ ಏನ್ ನೀವೇನ್ ವಿರೋಧ ಮಾಡ್ತಿದ್ರಲ್ಲ ಸ್ವಾಮೀಜಿಯವರು, ಅವ್ರು ಬಾಳ ಮಂದಿ ನಾವು ಅಲ್ಲೇ ನೋಡಿದ್ವಿ, ಅವ್ರದ್ದೆಲ್ಲಾ ಕಾಯಕವನ್ನ ನೋಡಿನೂ ಸಹಿತ ನೀವು ಈ ತರ ಮಾಡೀರಿ ಅಂತಂದ್ರ ಅದು ನಿಮಗ ಅಂತ್ಯಕಾಲ ನಿಮಗ್ ಮತ್ತೆ ಈ ಇವಾಗ ಏನ್ ನಿರ್ಬಂಧ ಹೂಡ್ಯಾರಲ್ಲ ನಮ್ ಜಿಲ್ಲೆಯವರು, ಇರ್ಲಿ ಯಾರಾಗಿರ್ಲಿ ನಮ್ಗೇನ್ ಸನ್ಯಾಸಿಗಳಿಗೆ ಅವ್ರಿಗೇನ್ ಒಳ್ಳೇದಾಗಲ್ಲ ಅಂತ. ಬಸವ ಅಂತಂದ್ರೆ ಒಂದು ಮಹಾನ್ ಶಕ್ತಿ, ರೈತರಿಗೆ ಎಷ್ಟೊಂದು ಒಳ್ಳೆ ಆಧಾರವಾಗ್ಯಾರ ಅವ್ರ ಜೀವನಕ್ಕೆ, ಮತ್ತೆ ಎಷ್ಟೋ ಬಡ ಕುಟುಂಬಗಳಿಗೆ ಆಧಾರವಾಗ್ಯಾರ. ಅವರಂತ ಒಳ್ಳೆ ವ್ಯಕ್ತಿಯನ್ನ, ನಿಜವಾದ ಒಂದು ವೀರ ಸನ್ಯಾಸಿಯನ್ನ ನೀವೇನ್ ನಿರ್ಬ ನಿರ್ಬಂಧ ಮಾಡಿರಲ್ಲ, ನಿಮ್ಮ ಅನು ನಿಮಗ್ ಮುಂದೊಂದು ಕಾಲಕ್ಕೆ ಅದ್ರ ಅನುಭವ ಆಗ್ತೈತಿ. ಯಾಕಂತಂದ್ರೆ ಅವರು ಒಂದ್ ಸ್ವಲ್ಪ ಹೋಗಿ ನೋಡ್ರಿ, ನೋಡ್ದಿರೋರನ್ನು ಹೋಗಿ ನೋಡ್ರಿ. ಮತ್ ದೇವ್ರನ್ನ ಒಯ್ದು ಒಳಗ್ ಹಾಕೋರನ್ನ ನೀವು ಮುಂದೆ ನಿಲ್ಲಿಸಿ ಜೈಕಾರ ಹಾಕ್ತೀರಿ ಅಂತಂದ್ರ, ಮತ್ ಇವಾಗ ಎಲ್ಲಾ ಬಸವ ತತ್ವ ಅಂತೇಳಿ ಬಸವಣ್ಣನ ಹೆಸರನ್ನ ಹಾಳ್ ಮಾಡ್ತಿದ್ರು ನೀವು. ಬಸವಣ್ಣನವ್ರ ಏನ್ ಹೇಳ್ಯಾರ, ಬೈದವರನ್ನ ಬಂಧುಗಳೆಂದೇ ಅಂದಾರ. ಮತ್ ಬಸವಣ್ಣವ್ರಿಗೇನ್ ಬೈದಿಲ್ಲ, ಶರಣರಿಗೇನ್ ಬೈದಿಲ್ಲ ಅವ್ರು. ಧರ್ಮವನ್ನ ಹಾಳು ಮಾಡ್ತಿರೋರಿಗೆ ಅವ್ರು ಮಾತು ಅಂದಾರೆ. ಅಂಬಿಗರ ಚೌಡಯ್ಯನವ್ರ ವಚನಗಳನ್ನ ನೋಡಿ.
Om Shri Sigandur Chowdeshwari ಜ್ಯೋತಿಷ್ಯಾಲಯ, ಪಂಡಿತ್ ರಾಘವೇಂದ್ರ ಜೋಶಿ ಇವರಿಂದ ಫೋನಿನ ಮುಖಾಂತರ ಶಾಶ್ವತ ಪರಿಹಾರ.
ಕೇರಳದ ಮಹಾಮಾಂತ್ರಿಕ ತಪೋಶಕ್ತಿಯಿಂದ ಅಷ್ಟಮಂಡಲ ಅಷ್ಟದಿಗ್ಬಂಧನ ಪೂಜಾ ವಿಧಿ ವಿಧಾನಗಳಿಂದ ಕೋಡಂಗಲ್ಲೂರ್ ಭಗವತಿ, ಮಾಡಂಗಲ್ ಭಗವತಿ, ರಕ್ತೇಶ್ವರಿ ದೈವಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಜಾಗ ಜಮೀನು, ಹಣಕಾಸು, ಕಲ್ಯಾಣ ಭಾಗ್ಯ, ಕೋರ್ಟ್ ಕೇಸ್, ದಾಂಪತ್ಯ ಕಲಹ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ನಂಬಿ ಮೋಸ, ವಿಚ್ಛೇದನ, ವಿದೇಶ ಪ್ರಯಾಣ, ರಾಜಕೀಯ, ಧನವಶ, ಶತ್ರುನಾಶ, ಕುಟುಂಬದ ಆಗು ಹೋಗುಗಳು, ವಾಮಾಚಾರ, ಮಾಟ ಮಂತ್ರದಂತಹ ಸಮಸ್ಯೆಗಳಿಗೆ ಕೇರಳದ ಕುಟ್ಟಿಚಾತನ್ ವಿಷ್ಣು ಮಾಯಾ ದೈವಗಳ ಮಹಾಪೂಜೆಗಳಾದ ದೈವ ಚಿದಂಬರ ಕಟ್ಟು, ಮಹಾರುದ್ರ ಪೂಜಾ ಶಕ್ತಿಯಿಂದ ಶೇಕಡ ನೂರರಷ್ಟು ಪರಿಹಾರ ಶತಸಿದ್ಧ. ಐದರಿಂದ ಹನ್ನೊಂದು ವಯಸ್ಸಿನ ಮಕ್ಕಳಿಗೆ ಉಚಿತ ಭವಿಷ್ಯ ಹಾಗೂ ಬಾಲಗ್ರಹ ಯಂತ್ರವನ್ನ ಕಟ್ಟುತ್ತಾರೆ. ಮಲೇಷಿಯಾ, ಸಿಂಗಾಪುರ್, ದುಬೈ, ಲಂಡನ್ ಹಾಗೂ ದಕ್ಷಿಣ ಕನ್ನಡದಲ್ಲಿ ಪ್ರಸಿದ್ಧಿ ಪಡೆದಿರುವ ಇವರು ಎಲ್ಲಾ ಭಾಷೆಗಳಲ್ಲೂ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ನುಡಿಯುತ್ತಾರೆ.
ಫೋನಿನ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಪಂಡಿತ್ ರಾಘವೇಂದ್ರ ಜೋಶಿ. ಸಂಪರ್ಕಿಸಿ mobile number double nine zero one two three eight five five zero.